ಹಲೋ ಫ್ರೆಂಡ್ಸ್, ಹಾಯ್, ಅಸ್ಸಲಾಮು ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ನೋಡಿ ಫ್ರೆಂಡ್ಸ್, ಬೆಳಗ್ಗಿನ ಟೈಮ್ ಇದೆ. ಇವಾಗ ನೋಡಿ ಕಸ ಬಳಿದ್ಬಿಟ್ಟು ನೀರು ಅಂಗಳಕ್ಕೆ ನೀರು ಹಾಕಿದ್ದೀನಿ. ನೋಡಿ ಎಲ್ಲ ಆಯಿತು. ಇವಾಗ ಹೊರಗಡೆದು ಎಲ್ಲ ಕೆಲಸ ಮತ್ತು ಮನೆಯಲ್ಲಿನೂ ನೋಡಿ ಎಲ್ಲ ಮನೆಯನ್ನು ಮನೆಯನ್ನು ತುಂಬ ಕ್ಲೀನ್ ಆಗಿಬಿಟ್ಟಿದೆ. ಮತ್ತು ಇಲ್ಲಿ
ನೋಡಿ ಫ್ರೆಂಡ್ಸ್, ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ನೋಡಿ ತೊಗರಿಬೇಳೆ ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿ ಹಾಕಿಬಿಟ್ಟು ಬೇಳೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ನುಗ್ಗೆಕಾಯಿ ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಮತ್ತು ಇಲ್ಲೆಲ್ಲ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ನೋಡಿ ಇವಾಗ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್ ಬೇಳೆ. ಇದು ನಾಲ್ಕು ಸೀಟಿ ಬಂದಿದೆ ಆಲ್ರೆಡಿ, ಆಫ್ ಮಾಡಿಬಿಡ್ತೀನಿ. ಓಕೆ, ಇವಾಗ ಇದಕ್ಕೆ ಚೆನ್ನಾಗಿ ಮಗ್ಗಿಸ್ಬಿಟ್ಟು ಬೇಳೆ ಬೇಳೆ ಪೂರ್ತಿ ರೆಡಿಯಾಗಿ ತೋರಿಸ್ತೀನಿ ನಿಮಗೆ. ಓಕೆ ನೋಡಿ ಫ್ರೆಂಡ್ಸ್, ಬೇಳೆ ಮಗ್ಚತಂತ್ರ ಆಯಿತು. ಇಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕಿಟ್ಟಿದ್ದೀನಿ ನೋಡಿ, ಬಿಸಿ ಆಗಿಬಿಟ್ಟಿದೆ ಫುಲ್. ಇವಾಗ ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಇವಾಗ ನಮ್ಮ ಹಸ್ಬೆಂಡ್ ಊಟಕ್ಕೆ ಬರ್ತಾರೆ ಫ್ರೆಂಡ್ಸ್, ಫಟಾಫಟ್ ಅಡುಗೆ ಮಾಡ್ಕೋಬೇಕು. ಸಾಸಿವೆ ನೋಡಿ ಫ್ರೆಂಡ್ಸ್, ಒಗ್ಗರಣೆ ರೆಡಿ ಆಗ್ತಾ ಇದೆ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸಾಸಿವೆ ಇವೆಲ್ಲ ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ಇದಕ್ಕೆ ಆಯಿತು, ಗೋಲ್ಡನ್ ಕಲರ್ ಅಂತ ಆಗಿದೆ. ಇವಾಗ ಹಾಕ್ಬಿಡಮ್ಮ ಬೇಳೆ. ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಅಂತೂ ಕೊಟ್ಟಾಯಿತು. ಇವಾಗ ಇದಕ್ಕೆ ಬೇಳೆ ಇನ್ನೊಂದಿಷ್ಟು ಇವಾಗ ಕುದಿಸ್ತೀನಿ, ಇದು ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ನುಗ್ಗೆಕಾಯಿ ಇಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇನ್ನೊಂದಿಷ್ಟು ಬೆಂದಬೇಕು ಅಂದರೆ ಇದೈತಲ್ಲ, ಇವಾಗ ಬೇಳೆಯಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ತೀನಿ ಮತ್ತೆ ಬೇಳೆ. ಇವಾಗ ಎಲ್ಲ ಹಾಕೋದಂತ್ರ ಆಯಿತು. ಇವಾಗ ಇದಕ್ಕೆ ಚೆನ್ನಾಗಿ ಕುದಿಸೋಣ. ಓಕೆ, ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಕಳು ಆಟ ಆಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಮತ್ತು ನಮ್ಮ ಮಕ್ಕಳು ಫ್ರೆಂಡ್ಸ್ ನೋಡಿ ನೋಡಿ ಆನಿಕಲ್ ಆಟ ಆಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಾನು ಹಿಂಗೆ ಆಟ ಆಡ್ತಿದ್ದೆ. ಇವಾಗ ಮಕ್ಕಳಿಗೆ ಇವಾಗ ರಜೆ ಬೇರೆ ಕೊಟ್ಬಿಟ್ಟಿದ್ದಾರಲ್ಲ, ಆನೇಕಲ್ಲು ಏನಾದರೂ ಒಂದು ಗೇಮ್ ಆಟ ಆಡ್ಕೊಂತ ಕುಂತ್ಬಿಟ್ಟಿರ್ತಾರೆ.
ಔಟ್ ಇಲ್ಲ ಅಲ್ಲಾಡ್ಸು ಅಲ್ಸದ
ಫುಲ್ಲು ಬಿಸಿಲು ಬೇರೆ, ಮನೇಲಿ ಕುಂದ್ರಕ್ಕೆ ಆಗ್ತಾ ಇಲ್ಲ.
ಔಟ್.
ಇಲ್ಲಿ ನೋಡಿ ನಮ್ಮ ಅಫ್ನಾನ್ ಗಾಳಿ ಗಾಳಿ ಬಡಿತಾ ಇದ್ದಾನೆ.
ಹಾಯ್.
ಗಾಳಿ ಬಡಿತಾನೆ ಇದೆ, ಕ್ಯಾ ಬೋಲ್ತೆ, ಗಾಳಿ ಬೀಸ್ತಾ ಇದ್ದಾನೆ.
ಯಾವ್ದಮ್ಮಿ ಇದು?
ನೋಡಿ ನಮ್ಮ ಫೈಜಾನ್ ಹೆಂಗೆ ಆಟ ಆಡ್ತಾನೆ. ಎಷ್ಟನೇ ಆಟ ಇದು?
ಇದು ಏಳು ಆಟ.
ಏಳನೇ ಆಟ. ಹ್ಞೂ, ಆಡ ಆಡ.
ಇಲ್ಲಿ ನೋಡಿ. ನೀವು ಬರ್ರಿ ಆಂಟಿ,
ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್.
ನೀವು ಬರ್ರಿ ಆಂಟಿ. ಎಲ್ಲ ಆಗಿತ್ತು.
ನಂಗೆ ಇವಾಗ ಸ್ವಲ್ಪ ಕೆಲಸ ಇದೆ ಮೀ, ಇಲ್ಲ ನಾನು ಫ್ರೀ ಇದ್ದರೆ ಆಟ ಆಡ್ ಕುಂತಿರುತ್ತಿದ್ದೆ ನಿನ್ನ ಜೊತೆ. ಇವಾಗ ಬಾ, ಎಷ್ಟು ಮಸ್ತ್ ಆಡ್ದ ನೋಡಿ ಫ್ರೆಂಡ್ಸ್ ಫೈಜಾನ್. ಇವಾಗ ಏನು ಕಪ್ಪೆ ಅಂತಾರಲ್ಲ ಇದಕ್ಕೆ,
ಹಾ, ಎಂಟೇ ಆಟ ಇದು.
ಎಂಟನೇ ಆಟ.
ಹ್ಮ್. ಇದು
ಎಲ್ಲಿ ಸರಿ ಸರಿ ಅಮ್ಮಿ ಚಿನ್ನು, ಸ್ವಲ್ಪ ಸರಿ. ಹ್ಞೂ
ಬರ್ಬಿಡ್ತು.
ಹ್ಞೂ ಬಡಿನಲ್ಲಿ. ಅಯ್ಯಯ್ಯೋ, ಹೋಗ್ಬಿಡ್ತು. ರಿಮ್ಶಾ ಇಲ್ಲಿ ಕುತ್ಕೊಂಡಿದ್ದಾಳೆ. ಶೆಕೆಗೆ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ನೋಡಿ. ಹ್ಞೂ ಗಿಡಗಳು ಇದಾವೆ ಇಲ್ಲೆಲ್ಲ, ತಣ್ಣಗೆ ಗಾಳಿ ಬಿಡುತ್ತೆ.
ಯಾವ್ದು ಯಾವ್ದು ಯಾವ್ದು
ಅಂಗನವಾಡಿ ಒಂದು ಬಂದ್ಬಿಟ್ಟು ಬಂದಾಗ್ಬಿಟ್ಟಿದೆ ನೋಡಿ.
ಯಾವ್ದು कौन ये
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಕಡಿತಾವು.
ನೋಡಿ ಫ್ರೆಂಡ್ಸ್, ಮೀನ ಮಾರಕ್ಕೆ ಬಂದಿದ್ದಾರೆ ನಮ್ಮ ಮನೆ ಹತ್ರ.
ತೇಜು, ಈ ಕಡೆ
ನೋಡಿ ಎಷ್ಟು ಫ್ರೆಶ್ ಆಗಿದೆ.
ಜೀವರದ ಕೊಡಪ್ಪ.
ಪಾಂಚ್ ಆತೇನಿ
ಕೆಜಿಗೆ ಎಷ್ಟಪ್ಪ?
ಇಮ್ಮ ಬದುಕೈತೆ ಅದು.
ಬದುಕಿದ್ ಕೊಡಪ್ಪ ನಮಗ.
ಎಲ್ಲ ಹಂಗೆ ಇದಾವೆ, ಫ್ರೆಶ್ ಇದಾವೆ.
ಹಾ, ನೀರದವ.
ಕಾಟ್ವಾ.
ಬರೋದಿಲ್ಲ.
ಹ್ಞೂ ನಾಲ್ಕು. ತೇಜು ಏನಿದು?
ಕವರ್ ಕೊಡಲಿ.
ಪಿಚ್ಚು.
ಬದುಕಿದ್ ಕೊಡು.
ನೋಡು, ಜಿಂದ ಇರಕದ. ಹಾ, ಜಿಂದ ಯಾಕ
ಇವ್ನ ಕಟ್ ಮಾಡಿ ಹುರಿಬೇಕು ಇವ್ನ.
ಜಗ್ಗಿದ.
ನಾನು ಜಿಂದವಲ್ಲ.
ये पूरा नहीं इसमें डालो।
ಹಾಂ,
ताहले तुम्हारा दो केजी दीदी का तीन केजी।
ಅದೇ ಲಾಲು ಎಕ್ಸ್ಟ್ರಾ.
पाँच किलो।
ನೋಡಿ ಫ್ರೆಂಡ್ಸು, ಮೀನನ್ನು ತೊಗೊಂಡಿದ್ವಿ. ಇವಾಗ ಈ ಮೀನ ಕ್ಲೀನನ್ನು ಮಾಡಿಬಿಟ್ಟೆ. ಕ್ಲೀನ್ ಮಾಡಿದ ನಂತರ ಇವಾಗ ಮಸಾಲೆ ಎಲ್ಲ ಹಚ್ಚಿ ಇಡ್ತೀನಿ. ಇನ್ನು ಅಡುಗೆ ಮಾಡೋದಿದ್ದೆ ಫ್ರೆಂಡ್ಸು, ಅದಕ್ಕೋಸ್ಕರ ನೋಡಿ ಇವಾಗ ಮೀನ ಎಲ್ಲ ತೊಳೆದ್ಬಿಟ್ಟು ಸ್ನಾನವನ್ನು ಮಾಡಿಕೊಂಡೆ. ಯಾಕಂದರೆ ಮೀನ ಪಾ ತೊಳೆಯುವಾಗ ಎಲ್ಲ ಮುಳ್ಳೆಲ್ಲ ಚುಚ್ಬಿಟ್ಟಿದೆ ಫ್ರೆಂಡ್ಸು, ಫುಲ್ಲು ರಿಸ್ಕ್ ತೊಳೆಯುವಾಗ. ಇವಾಗಂತೂ ನಾನು ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್, ಇಲ್ಲಾಂದರೆ ಬಟ್ಟೆ ಎಲ್ಲ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಮೀನದ ಸ್ಮೆಲ್, ಅದಕ್ಕೋಸ್ಕರ ಸ್ನಾನ ಮಾಡ್ಕೊಂಡ್ಬಿಟ್ಟು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ಏನು. ನೋಡಿ ಇಲ್ಲಿ ಬೇಳೆ ಮಾಡಿದ್ದೀನಿ, ಇದು ಮಧ್ಯಾಹ್ನದ ಬೇಳೆ ಫ್ರೆಂಡ್ಸ್, ಮಧ್ಯಾಹ್ನ ಅದು ಬಿಸಿ ಮಾಡಿದ್ದೀನಿ ನೋಡಿ. ಇಷ್ಟಿದೆ ಆಗುತ್ತೆ ಇವಾಗ ರಾತ್ರಿ ಊಟಕ್ಕಂತೂ. ಮತ್ತು ಇಲ್ಲಿ ವೈಟ್ ರೈಸ್ ಮಾಡಿದ್ದೀನಿ, ನಮ್ಮ ರಿಮ್ಶಾಗ ಅನ್ನ ಹಾಕ್ಕೊಡ್ತಾ ಇದ್ದೆ. ಇದು ಇವಾಗ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಸ್ವಲ್ಪ ಲೆಗ್ ಪೀಸ್ ಥರ ಕಾಣಿಸ್ತಾ ಇದೆಲ್ಲ ಇದು, ಹಿಂಗೆ ಹಿಡ್ಕೊಳೋ ಥರ. ಹ್ಞೂ ನೋಡಿ ಈ ಥರ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಸೂಪರಾಗಿ ಸ್ಮೆಲ್ ಅಂತೂ ಇಷ್ಟು ಚೆನ್ನಾಗಿ ಬರ್ತಾ ಇದೆ, ಹಸು ಆಗ್ತಾ ಇದೆ ನನಗಂತೂ, ಯಾಕಂದರೆ ನನಗೆ ಫಿಶ್ ಅಂದರೆ ಫೇವ್ರೇಟ್. ನೋಡಿ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಪೀಸ್ ಮಾಡಿಲ್ಲ ಫ್ರೆಂಡ್ಸ್ ಈ ಸಾರಿ, ದೊಡ್ಡ ಪೀಸೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅನಿಸುತ್ತೆ ಈ ಥರ. ಇದರ ಇದು ತಿನ್ನುವಾಗೆ ಫ್ರೆಂಡ್ಸು, ಇದು ಜಲ್ಜೀರ ಅಂತಾರಲ್ಲ, ಜಲ್ಜೀರ ಚಿಕ್ಕ ಪ್ಯಾಕೆಟ್ ಸಿಗುತ್ತಲ್ಲ ಅದು ಪೌಡರ್, ಅದು ಹಾಕೊಂಡು ತಿನ್ಬೇಕು ನೋಡಿ. ಸ್ವಲ್ಪ ಹುಳಿ ಹುಳಿಯಾಗಿ ಮಸ್ತ್ ಸೂಪರ್ ಟೇಸ್ಟ್ ಅನಿಸುತ್ತೆ ಫ್ರೆಂಡ್ಸು. ಅದೇ ಥರ ನಾವು ಮಾಡಿ ತಿನ್ನೋದು. ಓಕೆ, ಉಳ್ಕಿದ್ದು ಇದೆ ಫ್ರೆಂಡ್ಸ್ ಇನ್ನೊಂದಿಷ್ಟು, ಅದ್ರದ್ದು ಸಾರು ಮಾಡ್ಕೊತೀನಿ ನಾನು.
ಅದು ತಲೆ ಮತ್ತು ಇನ್ನೊಂದೆರಡು ಮೂರು ಮೀನು ಅದಾವು, ಅವು ತ ಇದು ಸಾರು ಮಾಡ್ಕೊತೀನಿ ಅಂತ. ಸಾರು ನಾನು ಒಬ್ಬಳೇ ತಿನ್ನೋದು, ಇವರು ಏನು ಸಾರು ತಿನ್ನಲ್ಲ ಏನಿಲ್ಲ ನಮ್ಮ ಹಸ್ಬೆಂಡು ಮತ್ತು ಮಕ್ಕಳು. ಅದಕ್ಕೋಸ್ಕರ ಅವರು ಅನ್ನ ಬೇಳೆ ಸಾ ಇದು ಫಿಶ್ ಫ್ರೈ ಮಾಡಿ ಕೊಡ್ತಾಯಿದ್ದೀನಿ. ಅವ್ರದ್ದು ಕ್ಲಿಯರ್ ಆಗಿಬಿಟ್ರೆ ಆಮೇಲೆ ನಾನು ಆರಾಮಾಗಿ ಮಾಡಿ ಸಾರು ಮಾಡಿಕೊಂಡು ಬೆಳಿಗ್ಗೆ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಬೆಳಿಗ್ಗೆ ಅಂದರೆ ಮೀನು ಸಾರು ಯಾವಾಗ ಮಾಡಿರ್ತೈತೆ ಅವಾಗಿಂದ ಅವಾಗೆ ಊಟ ಮಾಡೋಕ್ಕಿಂತ ಬೆಳಿಗ್ಗೆ ಮತ್ತೊಂದು ಸಾರಿ ಬಿಸಿ ಮಾಡಿ ಊಟ ಮಾಡಿದ್ರೆ ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಜಾಸ್ತಿ ಜಾಸ್ತಿ ಟೇಸ್ಟ್ ಇರೋದದು. ಅದಕ್ಕೋಸ್ಕರ ನಾನು ಮಾಡಿ ಇಟ್ಕೊಂಡು ಇಟ್ಟುಬಿಡ್ತೀನಿ. ಇವಾಗ ನಾನು ಬೇಳೆ ಮತ್ತು ಇದನ್ನೇ ಊಟ ಮಾಡೋದು. ಓಕೆ ಆಯಿತು, ಇವಾಗ ಫಿಶ್ ಫ್ರೈ ಅಂತ ಆಯಿತು. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಬರ್ತಾರೆ, ದಾರಿಯಲ್ಲಿದ್ದಾರೆ. ನೋಡಿ ಫ್ರೆಂಡ್ಸ್, ಮನೆ ಹತ್ರ ಏನೆಲ್ಲ ಮಾರಕ್ಕೆ ಬಂದಿದ್ದಾರೆ ನೋಡಿ. ರಾತ್ರಿ ಟೈಮು ನಮ್ಮನೆ ಹತ್ರನೇ ಮಾರಕ್ಕೆ ಬಂದಿರೋದು ನೋಡಿ.
अभी क्या ना अभी अभी क्या ना
ಕ್ಯಾ ಹೋನಾ ಆಪು ಆ ನಿಮಿಷ ಆನಾ ಯಾ
अभी क्या ना बोला अब्बू अभी क्या ना
ढूंढ रहे, रुक जा. ನೋಡಿ ಇಷ್ಟೆಲ್ಲ ಐಟಮ್ ಸಿಗುತ್ತೆ ಇಲ್ಲಿ, ಮನೆ ಹತ್ರನೇ ಬಂದ್ಬಿಡ್ತಾರೆ.
हो ना
ಎಲ್ಲ ತಗೊಂಡಿದ್ದೀನಿ.
नहीं हो ना ये इसको डालो
ಬಿಸ್ಕೆಟ್ होना ठीक है ना, हार्ट वाला बिस्किट दे दो.
इतना फूल डाल देते हमें पूरा चारों को डाल दिए जाते।
हम्म हाँ ले बा, ठीक है. ಓಕೆ ನೋಡಿ ಫ್ರೆಂಡ್ಸ್, ಚಕ್ಲಿ ತೊಗೊಂಡು ಬಂದೆ. ನಮ್ಮ ಫೈಜಾನ್ ಆಫ್ ನನಗೆ ಮತ್ತು ರಿಮ್ಶಾಗೆ ಏನು ಬೇಕು ಅವೆಲ್ಲ ಕೊಡಿಸಿದೆ. ಇವಾಗೆ ನಾನು ಹಸಿವಾಗ್ತಾಯಿದೆ ಫುಲ್, ಊಟ ಮಾಡಬೇಕು ಇವಾಗೆ. ಓಕೆ ಫ್ರೆಂಡ್ಸ್, ನಮ್ಮ ಹಸ್ಬೆಂಡನ್ನು ಬಂದಿದ್ದಾರೆ, ಊಟ ಗೀಟ ಮಾಡ್ಕೊತೀನಿ. ಮತ್ತು ಇವತ್ತಿನ ವ್ಲಾಗ್ ಹೇಗನ್ಸಿತ್ತು ನಿಮಗೆ ಅಂತ ಹೇಳಿಬಿಟ್ಟು ಕಮೆಂಟ್ ಹಾಕಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಬಾಯ್ ಫ್ರೆಂಡ್ಸ್.